Hogenakkal ಗೆ ಬಂದಾಯಿತು. ಇವಾಗ ಹೆಂಗಿದೆ, ಅವಾಗ ನಾವು ಬಂದಿದ್ದಕ್ಕೂ ಇವಾಗ್ಲಿಗೂ ಏನಿದೆ, ನೀರು ಹೆಂಗಿದೆ ಅಂತ ನೋಡೋಣ ಬನ್ನಿ. ಹೋದ ಸರಿ ನೀರೇ ಇರಲಿಲ್ಲ ಬಂದಾಗ, ಇವಾಗ ನೋಡಿ, ಇವಾಗ ಒಳ್ಳೆ ಸಖತ್ತಾಗೈತೆ,
ಇವಾಗ ಆಡಕ್ಕೆ ಇಲ್ಲಿ ಚೆನ್ನಾಗಿರುತ್ತೆ ಅಣ್ಣ. ಇಲ್ಲಿ ಆಡಕ್ಕೆ ಚೆನ್ನಾಗಿರುತ್ತೆ ಇವಾಗ ಇಲ್ಲೆಲ್ಲ.
ಸೂಪರ್ ನೋಡಿ. ಇವಾಗ ಬಂದರೆ ಒಳ್ಳೆ ಚೆನ್ನಾಗಿದೆ. ಇನ್ನೂ ಒಂದು ವಾರ ಬಿಟ್ಕೊಂಡು ಬಂದರೂ ಓಕೆ. ಒಂದು ಸ್ವಲ್ಪ ಬೆಂಗಳೂರಲ್ಲಿ ಮಳೆ ಕಮ್ಮಿ ಆದ್ರೂ ಇನ್ನೂ ಸಖತ್ತಾಗಿರುತ್ತೆ. ಅರೆ ನೀರು ಮಾತ್ರ ಚೆನ್ನಾಗಿದೆ. ಮೊದಲೆಲ್ಲ ಫುಲ್ಲು ಗಬ್ಬುಡಿಯೋದು, ನೀರಿಲ್ಲದೆ ಒಂಥರ ನೀರು ಕಮ್ಮಿ ಇದ್ದಾಗ. ಇವಾಗ ಸಖತ್ತಾಗಿದೆ ನೋಡಿ, ಸೂಪರಾಗಿ ಆಟ ಆಡ್ತವ್ರೆ. ಬನ್ನಿ ಹೋಗೋಣ ಆ ಕಡೆ. ಮಳೆ ನೀರಿಗೆ ಎಲ್ಲ ಪೈಪ್ ಗೀಪ್ ಎಲ್ಲ ಕಿತ್ಕೊಂಡೋಗ್ಬಿಟ್ಟಿದೆ.
ಅಲ್ಲಿ ಹೋಗಿ ಕೂತೋಗ್ಬಿಟ್ಟವ್ರೆ.
ನೀರು ನೋಡಿ ಏನು ಸಖತ್ತಾಗಿದೆ. Hogenakkal ಗೆ ಏನಾದ್ರು ಬರಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡ್ರೆ ಬನ್ನಿ, ಚೆನ್ನಾಗಿದೆ. ಇವಾಗ ಹೊಸ ನೀರು ಬೇರೆ ಬಂದಿದೆ, ಬರ್ಬೋದು. ಬಟ್ ಆದರೆ ಬೆಂಗಳೂರಲ್ಲಿ ಏನಾದ್ರು ಮಳೆ ಬರ್ತಾ ಇದೆ ಅಂತ ನೋಡ್ಕೊಂಡು ಬನ್ನಿ. ಬೆಂಗಳೂರಲ್ಲಿ ಏನಾದ್ರು ಮಳೆ ಏನಾದ್ರು ಜಾಸ್ತಿ ಬಂದುಬಿಟ್ರೆ ಇಲ್ಲಿ ನೀರು ಜಾಸ್ತಿ ಆಗ್ಬಿಡುತ್ತೆ, ಬಿಡಲ್ಲ. ಅವಾಗ ನೋಡ್ಕೊಂಡು ಬನ್ನಿ, ಸಖತ್ತಾಗಿದೆ. ಇಲ್ಲಿ ನೋಡಿ oil massage. ನೀರು ಬೀಳ್ತಿತ್ತಲ್ಲ, ಅಲ್ಲಿಗೆ ಹೋಗೋಣ.
ಸೌಂಡ್ ಮಾತ್ರ ಕೇಳಿಸ್ತಾ ಐತೆ ಸಕ್ಕತ್ತಾಗಿ.
ನೀರು ಮಾತ್ರ ಸರಿಯಾಗಿದೆ ಅನ್ಸುತ್ತೆ, ಸೌಂಡ್ ಹೆಬ್ಬಿ ಇದೆ
ಅಯ್ಯೋಣ,
ನೋಡ. ಅಯ್ಯೋ ಅಬ್ಬಾ, ತುಂಬ ಹೋಗ್ಬಿಟ್ಟಿದೆ ನೀರು. ಅಯ್ಯೋ
ಡ್ರೈವರು.
ಅಲ್ಲಿ ಮಾತ್ರ ಇವಾಗ ಬರ್ಬೇಕು ಆ ಕಡೆ.
ಆ ಬಾ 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 ಬಾ.
ಸಕ್ಕತ್ತಾಗಿ ಕಾಣುತ್ತೆ ಇವಾಗ.
ಹೋದ್ ಸರಿ ನಾವು ಬಂದಾಗ ವಿಡಿಯೋ ನೋಡ್ಬೋದು ನೀವು, ಹಾಕಿದ್ದೀನಿ Hogenakkal. ಆ ವಿಡಿಯೋ ನೋಡಿ, ನೀರೇ ಇರಲಿಲ್ಲ. ಇವಾಗ ನೋಡಿ ಲೆವೆಲ್ ಆಗ್ಬಿಟ್ಟಿದೆ. ಆ ಫಾಲ್ಸು ಇಲ್ಲಿ ನೀರು ಬೀಳುತ್ತಲ್ಲ ಸ್ನಾನ ಮಾಡೋ ಜಾಗ, ಅದೂ
ನಾ ಸ್ಟಾರ್ಟಿಂಗ್ ಬಂದಾಗ
ನೋಡಿ. Hanging bridge ಸ್ಟಾಪ್ ಮಾಡ್ಬಿಡೋರು ಇವಾಗ, ಯಾಕಂದ್ರೆ ಆ ಮೆಟ್ಲತ್ತ ಜಾಗದಲ್ಲೆಲ್ಲ ಬಂದ್ಬಿಟ್ಟು ಡ್ಯಾಮೇಜ್ ಆಗ್ಬಿಟ್ಟಿದೆ ಅಂದ್ಬಿಟ್ಟು. ನೀರು ಅಷ್ಟು ಸಖತ್ತಾಗಿ ಬಂದಿತ್ತು ನೋಡಿ, ಫುಲ್ಲು. ಆ ಮೆಟ್ಲೇ ಇಲ್ಲ ಅಲ್ಲಿ. ಆ ಮೇಲ್ಗಡೆ ಹೋಗೋದಕ್ಕೆ ಮೆಟ್ಲು ಇಲ್ಲಿ ನೋಡಿ, ಮೆಟ್ಲೇ ಕಾಣಿಸ್ತಾ ಇದೆಯಾ ನಿಮಗೆ? ಮೆಟ್ಲೇ ಕಿತ್ತೋಗ್ಬಿಟ್ಟಿದೆ ನೋಡಿ. ಅಲ್ಲಿ ಮೇಲ್ಗಡೆ ಹತ್ತೋದಕ್ಕೆ ಆ ಮೆಟ್ಲು ನೋಡಿ ಕಿತ್ಕೊಂಡು ಹೋಗ್ಬಿಟ್ಟಿದೆ. ಅದಕ್ಕೆ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ Hanging Bridge. ಅಲ್ಲಿ ನೋಡಿ ಬೋಟಿಂಗು ಈ ಕಡೆಯಿಂದ ಕರ್ಕೊಂಡು ಹೋಗ್ತಾರೆ ಇವಾಗ ಬೋಟಿಂಗು. ಒಂದು ತೊಟ್ಟು ನೀರಿರಲಿಲ್ಲ, ಅಲ್ಲೆಲ್ಲ ಇಳಿದ್ಬಿಟ್ಟು ಹೋಗಿ ಓಡಾಡ್ಕೊಂಡು ಬಂದಿದ್ವಿ ಹೋದ್ ಸರಿ ಬಂದಾಗ. ಇಲ್ಲೆಲ್ಲ ಒಂದು ತೊಟ್ಟು ನೀರಿರಲಿಲ್ಲ, ತೋರ್ಸೋಕ್ಕೆ ಬೇಜಾರು ಅಂದ್ಬಿಟ್ಟು ತೋರಿಸಿರ್ಲಿಲ್ಲ ನಾನು ಇದೆಲ್ಲ. ಏನೋ ಹೊಸ್ದಾಗಿ ಮಾಡಿದ್ದಾರೆ ರೈನ್ಬೋ ವರ್ಲ್ಡ್ ಅಂತೆ ಆ್ಯಕ್ಟಿವಿಟಿ, ಲವ್ ಬರ್ಡ್ಸು ನೋಡಿ, ಗೇಮ್ಗಳೆಲ್ಲ ಎಲ್ಲ ಇದೆ. ಮಕ್ಕಳನ್ನ ಕರ್ಕೊಂಬಂದ್ರೆ ಸಖತ್ ಆಡಿಸ್ಬೋದು ಅನ್ಸುತ್ತೆ.
ಈ ಮೀನು ಮಾರ್ಕೆಟ್ ಕಡೆಯಿಂದ ನಿನ್ನೆ ಬೋಟಿಂಗ್ ಬಿಡ್ತಾ ಇರೋದು. ಯಾಕಂದರೆ ಮೊದಲು ಬಿಡ್ತಾಯಿದ್ರಲ್ಲ, ಆ ಕಡೆ ಬಿಡ್ತಾ ಇಲ್ಲ. ಯಾಕಂದರೆ ಅಲ್ಲಿ ನೀರು ಜಾಸ್ತಿ ಆಗಿರೋದ್ರಿಂದ ರಿವರ್ಸ್ ಹೊಡಿತಾ ಇದೆ ಅಂದ್ಬಿಟ್ಟು ಇವಾಗ ಮೀನು ಮಾರ್ಕೆಟ್ ಕಡೆಯಿಂದ ನಿನ್ನೆ ಬೋಟಿಂಗ್ ಬಿಡ್ತಾ ಇದ್ದಾರೆ. ನಾವಿವಾಗ ಅದೇ ಬೋಟಿಂಗ್ ಕಡೆ ಹೋಗ್ತಾ ಇದ್ದೀವಿ, ನೋಡೋಣ ಅಂದ್ಬಿಟ್ಟು. ಓಪನ್ ಮಾಡಿದಾರಾ ಇಲ್ವಾ ನೋಡೋಣ ಅಂದ್ಬಿಟ್ಟು. ಆಲ್ಮೋಸ್ಟ್ ಓಪನ್ ಮಾಡಿದ್ದಾರೆ, ಯಾಕಂದರೆ ಟೂರಿಸ್ಟ್ ಎಲ್ಲ ಬಂದ್ಬಿಟ್ಟು ಅಲ್ಲಿ ಹೋಗ್ತಾ ಇದ್ದಾರಲ್ಲ ಸುಮಾರು, ನೋಡೋಣ ಅಂತ. ನೋಡಿ, ಇದೆಲ್ಲ ಫುಲ್ ಅಡುಗೆ ಮಾಡ್ತಾರೆ. ಇವಾಗ ಅಡುಗೆ ಎಲ್ಲ ಸ್ಟಾರ್ಟ್ ಆಗಿದೆ. ಆದರೆ ಒಂದು ಸ್ವಲ್ಪ ಟೂರಿಸ್ಟ್ ಕಮ್ಮಿನೇ, ಯಾಕಂದರೆ ಇವಾಗ ಒಂದಿನ ಎರಡು ದಿನ ಆಯಿತು ಓಪನ್ ಆಗಿ. ಇದು ಬಂದ್ಬಿಟ್ಟು ನೀರು ಒಂಚೂರು ಕಮ್ಮಿ ಆಗಿದೆಯಲ್ಲ, ಇವಾಗ ಒಂದೆರಡು ದಿನದಿಂದ ಬಿಡ್ತಾ ಇದ್ದಾರೆ ಬೋಟಿಂಗ್ ಗೀಟಿಂಗ್ ಎಲ್ಲದಕ್ಕೂ. ನೋಡಿ, ಇಲ್ಲಿಂದ ನಿನ್ನೆ ಬೋಟಿಂಗ್ ಬಿಡ್ತಾರೆ. 1,500 ರೂಪಾಯಿ ಚಾರ್ಜ್ ಮಾಡ್ತಾಯಿದ್ದಾರೆ ಬೋಟಿಂಗಿಗೆ. ಇಲ್ಲಿ ಮಾಮೂಲಿ ಗೊತ್ತಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ, 1,500 ರೂಪಾಯಿ ಚಾರ್ಜ್ ಮಾಡ್ತಾ ಇರೋದು ಇಲ್ಲಿ. ನೋಡಿ, ಇದೇ ನಿನ್ನೆ ಬೋಟಿಂಗು ಇಲ್ಲೊಂದು ಹೊಸ್ದಾಗಿ ಮಾಡ್ಕೊಂಡಿದ್ದಾರೆ ಇವಾಗ ಈ ಕಡೆ ಮೀನು ಮಾರ್ಕೆಟಲ್ಲಿ. ನೀವು ಇಲ್ಲಿಗೆ ಬರಬೇಕು, ನೀವು ಬೋಟಿಂಗ್ ಏನಾರು ಹೋಗ್ತೀರಾ ಅಂತಂದರೆ ಇಲ್ಲಿಗೆ ಬಂದು ನೀವು ಹೋಗಿ ಬೋಟಿಂಗು ಫುಲ್ಲು ಎಲ್ಲ ರೌಂಡ್ ಹೊಡ್ಕೊಂಡು ಕರ್ಕೊಂಬರ್ತಾರೆ. Hanging Bridge ಅಡೆ ಎಲ್ಲ ಕರ್ಕೊಂಡು ಹೋಗ್ತಾರೆ. ಸಖತ್ತಾಗಿರುತ್ತೆ ನೋಡಿ. ಇವಾಗ ಓಪನ್ ಮಾಡಿದ್ದಾರೆ, ಹೊಸ ಅಪ್ಡೇಟ್ ಇದು Hogenakkal ಫಾಲ್ಸ್ದು. ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಹೆಸರು ಗೊತ್ತಲ್ಲ, Good luck kannadiga. Aunty ಅಂತೂ ಅಡುಗೆ ಮಾಡ್ತಾಯಿದ್ದಾರೆ. ಇಲ್ಲಂತೂ ಫ್ರೆಶ್ಶಾಗಿ ಅವಾಗಲೇ ನಾಟಿ ಸ್ಟೈಲ್ ಎಲ್ಲ ಒಳಕಲ್ಲಲ್ಲಿ ಖಾರ ಎಲ್ಲ ಅಂದರೆ ಮಸಾಲೆ ಎಲ್ಲ ಅರ್ದ್ಬಿಟ್ಟು ಅಲ್ಲೇ ಅಡುಗೆ ಮಾಡಿಕೊಡ್ತಾರೆ. ಸಖತ್ತಾಗಿರುತ್ತೆ ಮಾತ್ರ ಟೇಸ್ಟು. ಒಂದಿಬ್ಬರೆಲ್ಲ ಬಂದರೆ ಇಲ್ಲಿ ಮಾಡಿಸೋದು ಲಾಸು, ಯಾಕಂದರೆ ಅವ್ರಿಗೇನೆ ಒಂದು 400-500 ರೂಪಾಯಿ ಕೊಡಬೇಕಾಗತ್ತೆ ಮಾಡಿಸೋದಕ್ಕೆ. ಇಬ್ಬರೆಲ್ಲ ಬಂದರೆ ವೇಸ್ಟು. ಅದೇ ಒಂದು ಸುಮಾರು ಒಂದು 6-7 ಜನ ಬಂದರೆ ಮಾತ್ರ ಸಖತ್ತಾಗಿರುತ್ತೆ.
ಅಣ್ಣ ಇಳ್ಸೋಣ, ಅಯ್ಯೋ
ಒಬ್ಬಟ್ಟು ಬೇಕಾ ನಿನ್ಗೆ? ಬೇಡ ಕೊಡೋ ಬಾರೋ ಅಂದ್ರೆ ಹೇಳೋ ಮತ್ತೆ ಕೇಳಲಿಲ್ಲ.
ಅಣ್ಣ ಇಳ್ಸೋಣ ಹೋಗ್ಲಿ.
ಮನೆ ಕರ್ಕೊಂಡು ಹೋಗ್ಬಿಡು, ಕೇಳ್ತಿದ್ದಲ್ಲ. ಒಂದ್ ತಗೊಂಡೋಗ್ತೀರ ಕೋತಿನ ಅಂತ. ಅಯ್ ಇಳಿ ಸಾಕು, ಒಬ್ಬಟ್ಟು ತಿಂದಾಯ್ತಲ್ಲ, ಇನ್ನೇನು ಫುಲ್ ಖಾಲಿ ಆಗೋರ್ಗು ಅವ್ನು ಭುಜ ತಗೋತೀಯ.
ತಲೆಲ್ಲ ಇದ್ ಮಾಡ್ಬಿಡ್ತು.
ಅಟ್ಯಾಕು ಇನ್ನೊಂದು ರೆಡಿ.
ಅಯ್ಯೋ ಇದ್ ಬಿಡ್ತಾ ಇಲ್ಲ,
ಇಳಿಸೋ, ಕಚ್ಕಿಸ್ಬಿಡುತ್ತೇನೋ ಗೊತ್ತಿಲ್ಲ ಅದು, ನನಗೂ ಭಯ.
ಅದೇ ಭಯ ಆಗ್ತಾರ ನನಗಲ್ಲಿ. ಹೋಗ್ಲಿ, ಒಂದ್ ಒಬ್ಬಟ್ಟು ಕಳ್ಸ್ಬಿಟ್ರು ಹೋಗ್ಲಿ.
ಹ್ಞೂ ವಗ ನಿನ್ನ ನನ್ನ ತಲೆ ಮೇಲೆ ಬರುತ್ತೆ.
ಅಯ್ಯೋ ಇದು ಇಳಿಯಲ್ಲ ಇವತ್ತು.
ಏನಾ ಸೇನ್ ಕೋತಿ ಹಿಡ್ಕೊಂಡು ಹೋಗ್ತಿದ್ಯಲ್ಲೋ? ಹಾ,
ಅಲ್ಲ ಬಿಟ್ರೆ ತಾನೇ ಸರಿ ಆಯ್ತದ ಹೋಗ್ಲಿ.
ತಲೆ ಜುಟ್ಟು ಎಳಿತೈತೆ, ಹೋಗ್ಬೇಡ ಅಂತ.
ಅದೇ ಹೋಗ್ಬಿಡ್ತದೆ.
ಹಾಂ, ಓಕೆ, ಎಲ್ಲ ಕ್ಲೋಸ್ ಆಯ್ತಲ್ಲ. ಯಾರ ಹತ್ರ? ಹಾಂ,
ನೀವು ಅಂಟೆ
ಹೇಳಕ್ಕ.
ಕಾಲ್ ಕಿಲೋ 100 ರೂಪಾಯಿ.
ಕಾಲು ಕಿಲೋ 100 ರೂಪಾವ? ಇದು
ಅದು 150 ರೂಪಾಯಿ ಕಾಲ್ ಕಿಲೋ.
ಜಾಸ್ತಿ ಆಯ್ತು. Hogenakkal ಗೆ ಬಂದಾದ್ಮೇಲೆ ಮೀನು ತಿನ್ನಲಿಲ್ಲ ಅಂದರೆ ಚೆನ್ನಾಗಿರುತ್ತಾ? ಅದಕ್ಕೆ ಮೀನನ್ನ ತೊಗೊಂಡಿದ್ದೀವಿ. 110 ರೂಪಾಯಿ ಇಷ್ಟಕ್ಕೆ ನೋಡಿ. ಇದು 110 ರೂಪಾಯಿ ಕೊಟ್ಟು ತೊಗೊಂಡಿದ್ದೀವಿ. ತಿನ್ನೋಣ.
ತಿನ್ನು ಅನ್ನೋದೇನು, ನಾನು ತಿಂತಾ ಇದ್ದೀನಿ ಅವಾಗ.
ಏನು ಫ್ರೆಶ್ ಮೀನು. ಈ ಕ್ರೊಕೊಡೈಲ್ ಪಾರ್ಕ್ ಇದೆಯಲ್ಲ, ಅದ್ರ ಎದುರುಗಡೆನೇ ಈ ಕಡೆ ಹಾಕ್ತಾರೆ. ನೀವು ಬಂದರೆ ಟ್ರೈ ಮಾಡಿ, ಸಖತ್ತಾಗಿದೆ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವೇನೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲ್ ಹೆಸರು ಗೊತ್ತಲ್ಲ, Good Luck Kannadiga, subscribe ಮಾಡಿಕೊಂಡು ನಮ್ಮನ್ನು ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye bye, good luck.